ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆ ಮಾಡಿ 5 ಸಲ ಅವರ ಹೆಸರನ್ನು ಹೇಳಿಬಿಟ್ಟು ನೋಡಿ ಇಲ್ಲಿ ಏನೊಂದು ಚೇಂಜಸ್ ಉಂಟು, ಏನು ನಿಮಗೆ ಒಂದು ಮಾರ್ಗದರ್ಶನ ಸಿಗ್ತಾ ಉಂಟು ಅಂತ. ಇಲ್ಲಿ ತುಂಬ ಸಮಸ್ಯೆ ಉಂಟು, ರಿಲೇಷನ್ಶಿಪ್ ರಿಲೇಟೆಡ್ ಆಗಿ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಉಂಟು. ಯಾವುದೇ ಒಂದು ರೀಸನ್ ಇಲ್ಲದೆ ಕೆಲವೊಂದು ಸಲ ಜಗಳ ಆಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಕೂಡ ಸ್ವಲ್ಪ ಭಯ ಉಂಟು, ಈ ರಿಲೇಷನ್ಶಿಪ್ಪಲ್ಲಿ ಏನಾಗುತ್ತಾ ಏನೋ ಅಂತ. ಥರ್ಡ್ ಪಾರ್ಟಿ ರಿಲೇಟೆಡ್ ಕೆಲವೊಂದು ಸಮಸ್ಯೆಗಳಾಗ್ತಾ ಉಂಟು ಕೆಲವರ ಮಧ್ಯದಲ್ಲಿ. ಇಲ್ಲಿ ನಿಮಗಿಂತ ಜಾಸ್ತಿ ಕೆಲವರು ಥರ್ಡ್ ಪಾರ್ಟಿಗೆ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಥರ್ಡ್ ಪಾರ್ಟಿ ಅಂದರೆ ಬೇರೆ ಹುಡುಗ ಅಥವಾ ಹುಡುಗಿ, ಅಥವಾ ಅವರ ಜಾಬ್ ರಿಲೇಟೆಡ್, ಅಥವಾ ಅವರ ಟೆನ್ಷನ್, ಅಥವಾ ಫ್ಯಾಮಿಲಿ ರಿಲೇಟೆಡ್ ಮದರ್ ವಿಷಯ ಆಗಿರ್ಬೋದು, ಅಥವಾ ಇನ್ಯಾವುದೇ ವಿಷಯ ಇರ್ಬೋದು. ಬಟ್ ಇಲ್ಲಿ ಕೆಲವು ಸಲ ಅವರು ತುಂಬ ಡೆಲ್ಲಾಗಿ ಆಲೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ, ಒಂದು ಡೀಪಾಗಿ ತುಂಬ ಸ್ಯಾಡ್ ಫೀಲಿಂಗಲ್ಲಿರ್ತಾರೆ. ನನ್ನ ಲೈಫಲ್ಲಿ ಏನಾಗ್ತಾ ಉಂಟು, ನಾನು ನಂಬಿದಂತಹ ನನ್ನ ಹುಡುಗನಿಗೆ ಅಥವಾ ಹುಡುಗಿಗೆ ಮೋಸ ಮಾಡ್ತಾ ಇದ್ದೇನಾ? ಸೊ ಇಲ್ಲಿ ಸಿಚುವೇಶನ್ ಅಂದರೆ ಅವರಿಗೆ ಇವಾಗ ಏನು ಕೂಡ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಥವಾ ಒಂದು ಏನು ಸ್ಟೆಪ್ ತಗೊಳ್ಬೇಕು, ಸೊ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ತುಂಬ ಕೋಪ ಮಾಡ್ಕೊಳ್ತಾರೆ ಕೆಲವೊಮ್ಮೆ, ಮತ್ತು ಕೆಲವೊಮ್ಮೆ ತುಂಬ ಎಮೋಷ್ನಲ್ ಆಗಿ ದುಃಖ ಬರ್ತಾರೆ, ಕಣ್ಣೀರು ಹಾಕ್ತಾರೆ, ಅವರವ್ರಿಗೇ ನೊಂದ್ಕೊಳ್ತಾರೆ. ಕ್ಲಾರಿಟಿ ಇಲ್ಲ, ಕನ್ಫ್ಯೂಷನ್ ಉಂಟು ಲೈಫಲ್ಲಿ. ಏನು ಅಂದ್ಕೊಳ್ತಾ ಇದ್ದಾರೆ ಅದು ಯಾವುದು ಕೂಡ ರೀಸೆಂಟಾಗಿ ಆಗ್ತಾ ಇಲ್ಲ. ಇದು ಒಂದು ಸಮಸ್ಯೆ ತುಂಬ ಜಾಸ್ತಿ ಆಗ್ತಾ ಉಂಟು ಅವರ ಲೈಫಲ್ಲಿ. ಸೊ ಅವ್ರು ಏನು ಅಂದ್ಕೊಂಡ್ರು ಅದು ಸಕ್ಸಸ್ ಆಗ್ತಾ ಇಲ್ಲ, ಅಥವಾ ಅಪ್ the mark ಅವರು ಆ ಲೆವೆಲ್ಗೆ ರೀಚ್ ಆಗಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಅಂದರೆ ಇಲ್ಲಿ ಅಂದರೆ ಏನು ನಿಮ್ಮ ರಿಲೇಷನ್ಶಿಪ್ಪಿಗೆ ಅವರಿಗೆ ಅಥವಾ ನಿಮಗೆ ಏನು ಜಸ್ಟಿಸ್ ಸಿಗಬೇಕಿತ್ತು, ಅಥವಾ ಏನು ಈ ರಿಲೇಷನ್ಶಿಪ್ಪಲ್ಲಿ ನೀವು ಖುಷಿಯಾಗಿರಬೇಕಿತ್ತು, ಅದು ಆಗ್ತಾ ಇಲ್ಲ ಕರೆಂಟ್ ಸಿಚುವೇಷನಲ್ಲಿ. ತುಂಬ ಕೆಲವೊಂದು ಸಲ ನಿಮ್ಮ ಬಗ್ಗೆ ತುಂಬ ಅಂದರೆ ಹ್ಯಾಪಿ ಫೀಲ್ ಮಾಡ್ಕೊಳ್ತಾರೆ, ಇನ್ನೊಮ್ಮೆ ಸ್ವಲ್ಪ ಡೌಟ್ ಮಾಡ್ತಾರೆ ಅಥವಾ ನಿಮಗೆ ರೇಗ್ತಾರೆ. ಸೊ ಅಂದರೆ ಆ ವ್ಯಕ್ತಿಗೆ ಸಿಚುವೇಶನ್ ಕರೆಕ್ಟ್ ಇಲ್ಲ ಇಲ್ಲಿ ಸ್ವಲ್ಪ. ಅಂದರೆ ಏನಾಗ್ತಾ ಉಂಟು ಅಂತ ಪರಿಸ್ಥಿತಿ ಅವರಿಗೂ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಒಮ್ಮೆ ಅರ್ಥ ಮಾಡಿದ ಥರ ಇನ್ನೊಮ್ಮೆ ಆಗ್ತಾ ಇಲ್ಲ. ಇಲ್ಲಿ ಸ್ವಲ್ಪ ನೆಗೆಟಿವ್ ಎನರ್ಜಿ ಉಂಟು. ಹಾಗೇನೆ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ನೀವು ಪದೇ ಪದೇ ಕಣ್ಣೀರು ಹಾಕ್ತಾ ಇದ್ದರೆ, ಅಥವಾ ಆ ವ್ಯಕ್ತಿ ನನಗೆ ಮೋಸ ಮಾಡಿದರು, ಅಥವಾ ನನ್ನ ಪ್ರೀತಿ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಂತ ನೀವು ಅವರ ಬಗ್ಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಸೊ ಇದು ತುಂಬ ಎಫೆಕ್ಟ್ ಆಗುತ್ತೆ ಅವರಿಗೆ. ರಿಸ್ಕ್ ಒಂದು ತಗೊಳ್ಬೇಕು ಅವರು ಈ ಪ್ರೀತಿಯ ವಿಷಯದಲ್ಲಿ, ಬಟ್ ಅದು ಆಗ್ತಾ ಇಲ್ಲ. ಅಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ತುಂಬ ಇರಿಟೇಷನ್ ಆಗುತ್ತೆ ಅವರಿಗೆ ನಿಮ್ಮ ಜೊತೆ ಮಾತನಾಡಲಿಕ್ಕೂ, ಅಥವಾ ನೀವು ಕಾಲ್ ಮಾಡಿದಾಗ.
ನಿಮ್ಮನ್ನು ಅಂದರೆ ಯಾವುದನ್ನು ಕೂಡ ಕರೆಕ್ಟಾಗಿ ಅವರಿಗೆ ಸಾಲ್ವ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಒಂದು ಸಿಚುವೇಶನ್ ಇದ್ದರೆ ಅದರಿಂದ ಹೊರ ಬರಲಿಕ್ಕೆ ಆಗ್ತಾ ಇಲ್ಲ. ತುಂಬ ಸ್ಟಕ್ ಎನರ್ಜಿ ಇರ್ಬೋದು, ಅಥವಾ ಕೆಲವೊಂದು ವಿಷಯದಲ್ಲಿ ತುಂಬ ಜನ ಮಿಂಗಲ್ ಆಗಿರ್ಬೋದು ಅಲ್ಲಿ. ಸೊ ಕೆಲವೊಂದು ಪರಿಸ್ಥಿತಿಯಲ್ಲಿ ಅವರನ್ನು ಅವರೇ ಕಟ್ಟೆ ಹಾಕಿಕೊಂಡಂತಹ ಸಿಚುವೇಶನ್ ಉಂಟು. ಕಮಿಟ್ಮೆಂಟ್ಗಳಿರ್ಬೋದು, ಅಥವಾ ಎಮೋಷ್ನಲ್ ಆಗಿ ಅವರು ತುಂಬ ವೀಕ್ ಆಗಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ ನೀವು ಆ ವ್ಯಕ್ತಿಯ ಮನಸ್ಸು ಚೇಂಜ್ ಆಗಲಿ. ನಿಮ್ಮ ಮನೆ ದೇವರನ್ನಿರ್ಬೋದು, ಇಷ್ಟ ದೈವ ದೇವರನ್ನಿರ್ಬೋದು, ಪ್ರಾರ್ಥನೆ ಮಾಡಿ ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ತಾಳ್ಮೆಯಿಂದ ಇರಿ. ಮತ್ತು ನೆಗೆಟಿವ್ ಎನರ್ಜಿ ಅಂದರೆ ಅತಿಯಾಗಿ ಕಣ್ಣೀರು ಹಾಕೋದು. ಇವಾಗ ಅಮಾವಾಸ್ಯೆ ಬಂತು, ನಾಳೆಲ್ಲ ನಾಳ್ದು ಕಾರ್ತಿಕ ಅಮಾವಾಸ್ಯೆ. ಸೊ ನೀವು ಕಣ್ಣೀರು ಹಾಕೋದು ಅಥವಾ ದುಃಖ ಪಡೋದು, ಅಯ್ಯೋ ನನಗೆ ಅವರು ಮೋಸ ಮಾಡಿಬಿಟ್ರು, ನನ್ನ ಹುಡುಗ ಮೋಸ ಮಾಡಿದರು, ನನ್ನ ಹುಡುಗಿ ಮೋಸ ಮಾಡಿದರು, ಈ ಪ್ರೀತಿಯಲ್ಲಿ ಏನಾಗ್ತಾ ಉಂಟು ಏನೋ, ಅತಿಯಾಗಿ ದುಃಖ ಪಡೋದು, ವೀಡಿಯೋ ನೋಡೋದು ಅವರದ್ದು, ಅಥವಾ ಫೋಟೋ ನೋಡಿಕೊಂಡು ನೋಡಿ, ನೋಡಬೇಡಿ ಅಂತ ಹೇಳಲ್ಲ, ಬಟ್ ಕಣ್ಣೀರು ಹಾಕಬೇಡಿ. ಯಾವುದೋ ಒಂದು ಫೀಲಿಂಗನ್ನು ಹ್ಯಾಪಿ ಫೀಲಿಂಗಾಗಿ ಕನ್ವರ್ಟ್ ಮಾಡಿ. ನೀವಿಬ್ಬರು ಎಷ್ಟು ಖುಷಿಯಾಗಿದ್ರಿ, ಇನ್ನೂ ಕೂಡ ನೀವು ಖುಷಿಯಾಗಿರ್ತೀರ. ಸೊ ಆ ಥರ ಅಂದರೆ ಇದು ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಬಂದಾಗ ಏನಂದರೆ, ಇವಾಗ ಎಲ್ಲ ಅಟ್ಮಾಸ್ಫಿಯರಲ್ಲಿ ಎನ್ವೈರ್ಮೆಂಟಲ್ಲಿ ಏನೋ ಒಂದು ನೆಗೆಟಿವ್ ಎನರ್ಜೀಸ್ ಇರುತ್ತೆ. ನೆಗೆಟಿವ್ ಎನರ್ಜಿ ಎಲ್ಲ ಕಡೆಯೂ ಇರುತ್ತೆ, ಗೊತ್ತಾಯ್ತಾ? ಸೊ ಹಾಗಾಗಿ ಅದು ನಿಮಗೆ ಅಟ್ರಾಕ್ಷನ್ ಆದರೆ ಇಲ್ಲಿ ನಿಮ್ಮದು ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಮತ್ತು ನಿಮಗೆ ಕೆಲವೊಂದು ಅಂದರೆ ಇದು ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟ್ರೆಸ್ ಇರ್ಬೋದು, ಡಿಪ್ರೆಷನ್ ಇರ್ಬೋದು, ಅಥವಾ ಇನ್ಯಾವುದೇ ರೀತಿಯಿಂದ ನಿಮಗೆ ವೀಕ್ ಅಂದರೆ ಯಾರೋ ನಿಮ್ಮ ಅಂದರೆ ರಕ್ತ ಹೀರುವ ಥರ, ಅಥವಾ ತುಂಬ ಡೆಲ್ಲಾಗಿ ನಿಮಗೆ ಸುಸ್ತು, ಏನೋ ಒಂದು ಕೆಲಸ ಮಾಡಲಿಕ್ಕಾಗಲ್ಲ, ಅಥವಾ ಏನೋ ಒಂದು ಚೆನ್ನಾಗಿ ರೆಡಿ ಆಗಲಿಕ್ಕೆ ಆಗಲ್ಲ ನಿಮಗೆ. ಸೊ ಅಂದರೆ ಇದು ಕೆಲವೊಂದು ಸಲ ನೀವು ಉಂಟಲ್ಲ ಕಣ್ಣೀರು ಹಾಕ್ತೀರಿ, ನಿಮಗೆ ಗೊತ್ತಾಗಲ್ಲ. ಇವಾಗ ಸುತ್ತಮುತ್ತಲಿರುವಂಥ ಕೆಲವೊಂದು ನೆಗೆಟಿವ್ ವೈಬ್ರೇಷನ್ ಇರುತ್ತೆ, ಅದು ನಿಮ್ಮನ್ನು ಆಕರ್ಷಣೆ ಮಾಡುತ್ತೆ. ಸೊ ಹಾಗಾಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಈ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಬರುವಾಗ ನಾನು ನಿಮಗೆ ಹೇಳ್ತೇನೆ ವಿಡಿಯೋದಲ್ಲಿ ಯಾವಾಗಲೂ, ಅಂದರೆ ನಾನು ನಿಮಗೆ ಹೇಳ್ತೇನೆ ಅದ್ರ ಬಗ್ಗೆ. ಬಟ್ ನೀವು ಇದನ್ನು ಸ್ವಲ್ಪ ಗಮನ ಹರಿಸಬೇಕಾಗುತ್ತೆ. ಅಂದರೆ ಬುಧವಾರ ನಾಳೆ ಅಲ್ಲ ನಾಳ್ದು, ಮತ್ತು ಬುಧವಾರ ಮತ್ತು ಗುರುವಾರ ಇದು ಅಮಾವಾಸ್ಯೆ ಉಂಟು. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರಿ. ಸೊ ನೆಗೆಟಿವ್ ಎನರ್ಜಿಯನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡಲಿಕ್ಕೆ ಬಿಡಬೇಡಿ. ಇದು ಕೂಡ ಒಂದು ಮೇನ್ ನಿಮ್ಮ ಸಂಬಂಧ ಹಾಳಾಗ್ತಾ ಇರಲಿಕ್ಕೆ ಇದು ಕೂಡ ಒಂದು ಕಾರಣ ಆಗುತ್ತೆ. ಸೊ ಹಾಗಾಗಿ ಇದು ನೆಗೆಟಿವ್ ಎನರ್ಜಿ ಅಂದರೆ ಯಾರನ್ನು ಕೂಡ ಖುಷಿಯಾಗಿರ್ಲಿಕ್ಕೆ ಅಥವಾ ಪ್ರೀತಿಯಿಂದ ಇರಲಿಕ್ಕೆ ಬಿಡಲ್ಲ. ಅದು ನಿಮ್ಮ ಇಬ್ಬರನ್ನು ಹತ್ತಿರ ಆಗಲಿಕ್ಕೆ ಒಂದು ಎನರ್ಜಿ ಇದ್ರೂ ಅದು ದೂರ ಮಾಡುತ್ತೆ. ಹಾಗಾಗಿ ನೆಗೆಟಿವ್ ವೈಬ್ರೇಷನ್ ಇರ್ಬೋದು, ನಕಾರಾತ್ಮಕ ಶಕ್ತಿ ಇರ್ಬೋದು. ಸೊ ಈ ಅಮಾವಾಸ್ಯೆ ಹುಣ್ಣಿಮೆಗೆ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ. ನಾಳೆ ಎಲ್ಲ ನಾಡ್ದು ಕಾರ್ತಿಕ ಅಮಾವಾಸ್ಯೆ ಉಂಟು. ಹಾಗಾಗಿ ಮತ್ತು ಯಾರಿಗಾದ್ರೂ ರೋಸ್ ಕ್ರಾಸ್ ಬ್ರಾಸ್ಲೈಟ್ ಬೇಕು ಅಂದರೆ ಸೊ ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ. ಹಾಗೆಯೇ ಯಾರಿಗಾದ್ರೂ ಪರ್ಚೇಸ್ ಮಾಡಲಿಕ್ಕಿದ್ರೆ ಮಾಡಿ. ಸೊ ಇದು ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಯನ್ನು ಸರಿ ಮಾಡುತ್ತೆ, ನಿಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ಸೊ ಈ ನಕಾರಾತ್ಮಕ ಶಕ್ತಿಗಳೆಲ್ಲ ನಿಮ್ಮ ಹತ್ತಿರ ಬರಲ್ಲ. ಮತ್ತು ನೈಟ್ ಮಲಗುವಾಗ ಇದನ್ನು ತೆಗೆದುಬಿಟ್ಟು ಮಲಗಿ, ಹೆಣ್ಮಕ್ಳು ಇರ್ಬೋದು ಗಂಡ್ಮಕ್ಳು ಇರ್ಬೋದು, ಎಡಕೈಗೆ ಧರಿಸಬೇಕಾಗುತ್ತೆ.
ಇದು ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ ನೋಡಿ. ಇದು ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಸೊ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ, ಎಲ್ಲನೂ ಮಾಡುತ್ತೆ. ಇದು ತುಂಬ ಒಳ್ಳೆಯದು. ಸೊ ಇದನ್ನು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಪ್ರತಿಯೊಬ್ಬರು ತಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ, ಆಕರ್ಷಣೆ ಮಾಡಲಿಕ್ಕೆ, ಸೊ ಪ್ರೀತಿಯಲ್ಲಿ ಒಂದು ಬದಲಾವಣೆ ಬರಲಿಕ್ಕೆ ಇದನ್ನು ಧರಿಸಿ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಸೊ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಏನು ಗೈಡ್ಲೈನ್ಸ್ ಕೊಡಬೇಕು ಅದನ್ನು ಕೊಡ್ತೇನೆ. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ಹಾಗೆ ನಿಮಗೆ ರಿಪ್ಲೈ ಮಾಡಿದ ತಕ್ಷಣ, ನೀವು ನೋಡಿದ ತಕ್ಷಣ ಡಿಲೀಟ್ ಮಾಡ್ತೇನೆ. ಸೊ ಅದು ಇರೋದು ಬೇಡ ಅಂತ. ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಆಸ್ತಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಮಾಟ Mantra ವಶೀಕರಣ, ಅಥವಾ ಪ್ರೀತಿ ರಿಲೇಟೆಡ್, ಜಾಬ್ ರಿಲೇಟೆಡ್, ಅಥವಾ ಕೋರ್ಟಿನಲ್ಲಿರುವಂಥ ಕೇಸ್, ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಹಾಗೆಯೇ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಕಮೆಂಟಲ್ಲಿ ಹೇಳಿ. ಹಾಗೆಯೇ ಯಾರಿಗೆಲ್ಲ ಪರ್ಸನಲ್ ಪ್ರಾರ್ಥನೆ ಮಾಡಬೇಕು, ಸೊ ಅವರು ಕಮೆಂಟಲ್ಲಿ ನಿಮ್ಮದು, ನಿಮ್ಮ ಹೆಸರು, ಹಾಗೆಯೇ ನಿಮ್ಮ ಹುಡುಗ ಅಥವಾ ಹುಡುಗಿ ಹೆಸರು, ಏನು ಸಮಸ್ಯೆ ಅಂತ ಅದನ್ನು ಹೇಳಿ. ಖಂಡಿತವಾಗಿಯೂ ನನ್ನ ಪ್ರಾರ್ಥನೆಯ ಸಮಯ ನಿಮಗೋಸ್ಕರ ಏನು ಮೀಸಲಿಟ್ಟಿದ್ದೇನೆ, ಆ ಪ್ರಾರ್ಥನೆಯ ಸಮಯದಲ್ಲಿ ನಿಮ್ಮ ಪ್ರೀತಿಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೇನೆ. ಸೊ ಕೆಲವೊಂದು ತಂತ್ರಗಳನ್ನು ಹೇಳ್ಕೊಳ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಳ್ತೇನೆ, ಕೆಲವೊಂದು ಸಲ ನಾನೇ ಅದನ್ನು ಮಾಡ್ತೇನೆ. ಸೊ ಹಾಗಾಗಿ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವ ವೀಡಿಯೋ ಕೂಡ ಮಿಸ್ ಆಗಲ್ಲ, ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಅಂದರೆ ಕೆಲವೊಂದು ಸೂಕ್ಷ್ಮ ಸಮಯದಲ್ಲಿ ನಾನು ನಿಮ್ಮ ಪರವಾಗಿ ಕೆಲವೊಂದು ತಂತ್ರಗಳನ್ನು ಮಾಡ್ತೇನೆ, ಕೆಲವೊಂದು Mantra ಜಪ ಕೂಡ ಮಾಡಿ ಹಾಕ್ತೇನೆ. ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಹೇಳಿ. ಸೊ ಏನೇ ಒಂದು ತಪ್ಪು ನಿರ್ಧಾರಗಳನ್ನು, ತಪ್ಪು ಆಲೋಚನೆಗಳನ್ನು ಮಾಡಬೇಡಿ. ಮತ್ತು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಇದು ತುಂಬ ಅಂದರೆ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಸೊ ಯಾರಿಗಾದರೂ ಬೇಕಿದ್ರೆ ತಗೊಳ್ಳಿ. ಇದು ಒರಿಜಿನಲ್ ಪ್ರಾಡಕ್ಟ್. ನಾನು ಏನು ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ ಅದನ್ನೇ ನಿಮಗೆ ನಾನು ಟ್ಯಾಗ್ ಮಾಡಿರ್ತೇನೆ. ಸೊ ಹಾಗಾಗಿ ರೇಟ್ ಕೂಡ ಅಂದರೆ ಕ್ಯಾಶ್ ಆನ್ ಡೆಲಿವರಿ ಉಂಟು. 230 to 300 within ಸಿಗುತ್ತೆ. ಇದು ನಿಮಗೆ ಒಳ್ಳೆಯದು, ಸರ್ಟಿಫೈಡ್ ಆಗಿರುವಂಥದ್ದು. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಕಮೆಂಟಲ್ಲಿ ಹೇಳಿ. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಒಂದು ಗೈಡ್ಲೈನ್ಸ್ ಕೊಡ್ತೇನೆ ನಾನು. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾದೇವ ಮಹಾವಿಷ್ಣುವಿನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ.